ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಫೆಬ್ರವರಿ 21. ಸಂವಿಧಾನ ಜಾಗೃತಿ ಜಾಥಾ ಅಂಗವಾಗಿ ಅರಮನೆ ಮುಂಭಾಗದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಬೋಧಿ ವೃಕ್ಷದ ಕೆಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೃಹತ್ ಭಾವಚಿತ್ರವನ್ನು ಬಿಡಿಸಿ ಅದರ ಮೇಲೆ ಮೇಣದ ದೀಪಗಳನ್ನು ಇಡುವ ಮೂಲಕ ಸಂವಿಧಾನ ಜಾಗೃತಿ ಕಾರ್ಯಕ್ರಮಕ್ಕೆ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದ ರಂಗೇಗೌಡ ರವರು ಚಾಲನೆ ನೀಡಿದರು. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇರುವ ಸುಮಾರು 20ಕ್ಕೂ ಹೆಚ್ಚು ಚಿತ್ರಕಲಾ ಶಿಕ್ಷಕರು ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಬಿಡಿಸಿ ತದನಂತರ ಅದರ ಮೇಲೆ ದೀಪಗಳನ್ನು ಇಡುವ ಮೂಲಕ ಸಂವಿಧಾನದ ಬಗ್ಗೆ ಜಾಗೃತಿಯನ್ನು ಮೂಡಿಸಿದರು. ಅರಮನೆ ವೀಕ್ಷಣೆಗೆ ಬಂದಂತಹ ಜನರು ಹಾಗೂ ಸಾರ್ವಜನಿಕರು ಇದನ್ನು ನೋಡಿ ಆನಂದಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರಾದ ರಂಗೇಗೌಡ, ಮೊರಾರ್ಜಿ ವಸತಿ ಶಾಲೆಯ ಚಿತ್ರಕಲಾ ಶಿಕ್ಷಕರಾದ ಮುರಳಿ, ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಾದ ಸಿದ್ದಲಿಂಗು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತು ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಹಾಗೂ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ವತಿಯಿಂದ KARNATAKA ಸರ್ಕಾರದ ನಿರ್ದೇಶನದಂತೆ ಜನವರಿ 26ರಿಂದ 26ರಿಂದ ಫೆಬ್ರವರಿ 26ರವರೆಗೂ ಸಂವಿಧಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಅಂಗವಾಗಿ ನಾವು ಈ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ, ಅರಮನೆ ಮುಂಭಾಗದಲ್ಲಿ ನಾವು ಒಂದು ಬೋಧಿ ವೃಕ್ಷದ ಕೆಳಗೆ ಬಾಬಾ ಸಾಹೇಬರ ಒಂದು ಚಿತ್ರವನ್ನು ಬಿಡಿಸುವುದರ ಮುಖಾಂತರ ಸಂವಿಧಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಸುಮಾರು 4 ಗಂಟೆಯಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ನೂರಾರು ಜನ ಇಲ್ಲಿ ನಮಗೆ ಎಲ್ಲರೂ ಭೇಟಿ ಕೊಟ್ಟು ಇದನ್ನು ನೋಡಿ ಏನು ಅಂತ ಕೇಳ್ಕೊಂಡು ಎಲ್ಲ ವಿಚಾರಿಸ್ಕೊಂಡು ಹೋಗಿದ್ದಾರೆ. ಜೊತೆಗೆ 4 ಗಂಟೆಯಿಂದಲೇ ನಾವು ಮೈಕನ್ನು ಹಾಕಿ ಎಲ್ಲರಿಗೂ ಕೂಡ ಪ್ರಚಾರ ಮಾಡಿದ್ದೀವಿ. ಜಿಲ್ಲಾಡಳಿತ ನಮ್ಮ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಹಾಗೂ ಎಚ್ ಸಿ ಮಹದೇವಪ್ಪನವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ನಾವು. ಅವರ ಒಂದು ನಿರ್ದೇಶನದಂತೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಜನಗಳಿಗೆ ಹೆಚ್ಚೆಚ್ಚು ಸಂವಿಧಾನದ ಬಗ್ಗೆ ಸರಳವಾಗಿ ತತ್ವಗಳು ಅವ್ರಿಗೆ ಅರ್ಥ ಆಗಬೇಕು, ಸಂವಿಧಾನದ ಬಗ್ಗೆ ಅವ್ರು ಇನ್ನೂ ಜಾಸ್ತಿ ಒಂದು ಅವೇರ್ನೆಸ್ ಮೂಡಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದು ಬಾಬಾ ಸಾಹೇಬರ, ಯಾಕೆಂದ್ರೆ ಬಾಬಾ ಸಾಹೇಬರ ನೆನೆಸ್ಕೊಳ್ಳದಲ್ಲೇ ನಾವು ಸಂವಿಧಾನವನ್ನ ನೆನೆಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಬೋಧಿ ವೃಕ್ಷದ ಕೆಳಗೆ ಬಾಬಾ ಸಾಹೇಬರ ಚಿತ್ರ ಜೊತೆಗೆ ಸಂವಿಧಾನ ಜಾಗೃತಿ ಅಂತಕ್ಕಂಥ ಪದವನ್ನು ಬರೆದು ಇಲ್ಲಿ ನಾವು ಇವತ್ತು ಮೈಸೂರಿನ ಪಾರಂಪರಿಕ ನಗರದ ಒಂದು ಸಂಸ್ಕೃತಿಯನ್ನು ಉಳಿಸಬೇಕು ಅನ್ನೋ ದೃಷ್ಟಿಯಿಂದ ನಾವು ಸಂವಿಧಾನ ಜಾಗೃತಿಯನ್ನು ಹಮ್ಮಿಕೊಂಡಿದ್ದೀವಿ.
ಇದು ಹೊರತುಪಡಿಸಿ ಬೇರೆ ಯಾವುದೇ ರೀತಿ ಜಾಗೃತಿ ಮೂಡಿಸಿ
ನಾಳೆ ಒಂದಿದೆ ಸರ್. ಕಾವಾ ಸ್ಟೂಡೆಂಟ್ಸ್ ಇದಾರಲ್ಲ, ಚಾಮರಾಜ ದೃಶ್ಯಕಲಾ ಇದೆ, ಅವರು ಇಲ್ಲೊಂದು 60-70 ಅಡಿ ಒಂದು ಕ್ಯಾನ್ವಾಸ್ ಕಟ್ತೀವಿ, ಬೃಹತ್ ಕ್ಯಾನ್ವಾಸ್ ಅನ್ನ. ಆ ಕ್ಯಾನ್ವಾಸ್ ಮೇಲೆ ಚಿತ್ರ ಬಿಡಿಸ್ತಾರೆ. ಅದು ಕೂಡ ನಾಳೆ ಪೂರ್ತಿ ದಿನ ಪೂರ್ತಿ ಇಲ್ಲೇ ಇರ್ತದೆ ಅದೊಂದು. ಮತ್ತೆ ಇಲ್ಲಿವರೆಗೂ ನಾವು ಸ್ಕೂಟರ್ ಜಾಥಾ, ಸೈಕಲ್ ಜಾಥಾ, ಟಾಂಗಾ ಜಾಥಾ, ಆಟೋ ಜಾಥಾ, ಮಕ್ಕಳ ಜಾಥಾಗಳನ್ನ, ಬಲೂನ್ ಜಾಥಾ, ಕ್ಯಾಂಡಲ್ ಜಾಥಾ, ಜಿಲ್ಲೆಯಾದ್ಯಂತ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ, ಪ್ರತಿ ಶಾಲೆಗಳಲ್ಲಿ, ಹಾಸ್ಟೆಲ್ಗಳಲ್ಲಿ, ಎಲ್ಲ ಕಡೆ, ಕಾಲೇಜುಗಳಲ್ಲಿ, ಎಲ್ಲ ಕಡೆನೂ ಕೂಡ ನಾವು ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು. ಮೈಸೂರಿನ ಎಲ್ಲ ಗ್ರಾಮ ಪಂಚಾಯತಿಗಳು ಕೂಡ 2 ಟ್ಯಾಬ್ಲೋ ಮುಖಾಂತರ ಹೋಗಿ ಅದು ಆಗಿದೆ, ತಮಗೆಲ್ಲ ಗೊತ್ತಿದೆ ಅದು. ಅಂದ್ರೆ ಮನೆ ಮನೆಗೂ ನಾವು ಸಂವಿಧಾನವನ್ನ ತಗೊಂಡೋಗ್ಬೇಕು, ಮನ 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 ಮನಸ್ಸಿನಲ್ಲೂ ನಾವು ಮನ ಮನದಲ್ಲೂ ಕೂಡ ಅದು ಇರಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ನಮಗೆ ಮೈಸೂರಿನ ಎಲ್ಲ ಸಾರ್ವಜನಿಕರು, ಮೀಡಿಯಾಗಳು ಎಲ್ಲ ಬಹಳ ಸಪೋರ್ಟ್ ಮಾಡಿದೆ ನಮಗೆ. ಇನ್ನು ಮುಂದೆ ಇನ್ನು 26ರವರೆಗೂ ಇರುತ್ತೆ, ಜೊತೆಗೆ 7ನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಆಗಿದೆ. ಅದನ್ನು ಎಲ್ಲ ಕಾಲೇಜುಗಳಲ್ಲೂ ಕೂಡ ಸಂವಿಧಾನ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ತಮ್ಮ ಹೆಸರು?
ಇವತ್ತು ಕ್ಯಾಂಡಲ್ ಇದ್ರದ್ದು
ಆ ಕ್ಯಾಂಡಲ್ ಇಲ್ಲಿ ಸುಮಾರು 20 ಚಿತ್ರಕಲಾ ಶಿಕ್ಷಕರು, ಇಲ್ಲಿ ಮುರುಳಿ ಅಂತ ಅಂದ್ಬಿಟ್ಟು ಅವರ ಒಂದು ಅಧ್ಯಕ್ಷತೆಯಲ್ಲಿ, ಇವರ ಒಂದು ನೇತೃತ್ವದಲ್ಲಿ ಸುಮಾರು 20 ಟೀಚರ್ಸ್ಗಳು, ಟೀಚರ್ಸ್ಗಳು ಮತ್ತು ಚಿತ್ರಕಲಾ ಶಿಕ್ಷಕರು ಸೇರಿಕೊಂಡು ಸುಮಾರು 3000 ಅಣತಿಗಳನ್ನು ನೀಡುವ ಮುಖಾಂತರ ಬೆಳಗ್ಗೆ 10 ಗಂಟೆಗೆ ಬಂದು ಸ್ಕೆಚ್ ಹಾಕಕ್ಕೆ ಹಿಡಿದಿಲ್ಲಿ. ಬೆಳಗ್ಗೆ 10 ಗಂಟೆಯಿಂದ ಸುಮಾರು 4 ಗಂಟೆವರೆಗೂ ಸ್ಕೆಚ್ ಹಾಕಿ ಮುಗಿಸಿ 4 ಗಂಟೆಯಿಂದ ಸುಮಾರು ಒಂದು 2 ಗಂಟೆಗಳ ಕಾಲ ಇದ್ದಿಟ್ಟಿದ್ದಾರೆ, ಏನನ್ನ ದೀಪಗಳನ್ನ ಇಟ್ಟಿದ್ದಾರೆ. ಸುಮಾರು 3000 ಕ್ಯಾಂಡಲ್ಗಳನ್ನ, ಇದು ಎಲೆಕ್ಟ್ರಿಕ್ ಕ್ಯಾಂಡಲ್, ಇವು ಕ್ಯಾಂಡಲ್ ತರ ಇರುತ್ತೆ, ಕೆಡಲ್ಲ ಇದು ಸುಮಾರು 3 ಗಂಟೆ ಉರಿತದೆ. ಇದು ಯೂಸ್ ಅಂಡ್ ಥ್ರೋ, ಇದು ಚಾರ್ಜ್ ಬೇಕಾದ್ರೆ ಬೇಕಾದ್ರೆ ಆಗ್ಬೋದು. ಸುಮಾರು 3000 ಅಣತೆಗಳನ್ನು ಉಪಯೋಗಿಸಿ ಬಾಬಾ ಸಾಹೇಬ್ ಅವರಿಗೆ ಒಂದು ಗೌರವ ಸಮರ್ಪಿಸ್ತಾ ಇದ್ದೀವಿ. ಜೊತೆಗೆ ಸಂವಿಧಾನಕ್ಕೆ ಒಂದು ಗೌರವ ಸಮರ್ಪಿಸ್ತಾ ಇದ್ದೀವಿ. ಆ ಥರ ಒಂದು ಮಾಡಿದ್ವಿ. ರಂಗೇಗೌಡ, ನಾನು social welfare department joint director.
ಏನಂತ ಹಾಡಿ ಹೊಗಳಲಿ ನಿನ್ನ, ಪದಗುಚ್ಛಗಳೇ ಸಾಲುತ್ತಿಲ್ಲ ಅಣ್ಣ. ಮೀರಿ ಬೆಳೆದೆ ಎಲ್ಲ ಎಲ್ಲೆಯನ್ನ, ಮಹಾಬುದ್ಧನಾದೆ ಸಾಯುವ ಮುನ್ನ, ನೀ ಮಹಾಬುದ್ಧನಾದೆ ಸಾಯುವ ಮುನ್ನ. ಧೂಳಲ್ಲಿ ಹುಟ್ಟಿದರೂ ಧೂಳಾಗಲಿಲ್ಲ, ಮರೆಯಾದರೂ ನಾವು ಮರೆಯಲಾಗುತ್ತಿಲ್ಲ. ನಿನ್ನ ಶಕ್ತಿ ಪೂರ ತಿಳಿಯಲಾಗಲಿಲ್ಲ, ಮಾನವತವಾದಿಯ ಗುರು ಆದೆಯಲ್ಲ. ಏನಂತ ಹಾಡಿ ಹೊಗಳಲಿ ನಿನ್ನ, ಪದಗುಚ್ಛಗಳೇ ಸಾಲುತ್ತಿಲ್ಲ ಅಣ್ಣ. ಮೀರಿ ಬೆಳೆದೆ ಎಲ್ಲ ಎಲ್ಲೆಯನ್ನ, ಮಹಾಬುದ್ಧನಾದೆ ಸಾಯುವ ಮುನ್ನ, ನೀ ಮಹಾಬುದ್ಧನಾದೆ ಸಾಯುವ ಮುನ್ನ.
ಧರ್ಮಗಳ ಸಾರನೆಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.